ಇದರ ಸವಿಯನ್ನ ಸವಿದಿದ್ದೀರಾ? ಈಗೇನು ಮಧ್ಯಾಹ್ನದ ಈ ಸಮಯದಲ್ಲಿ ಈ ತರದ ಒಂದು ಮಳೆಯ ನಡುವೆ ನಿಮ್ಗೇನಾದ್ರೂ ಹಾಡು ಹೇಳಬೇಕು ಅಂತ ಅನಿಸ್ತಿದ್ಯಾ? ನಮ್ಗೆ ಮಳೆ ಕಂಡ್ರೂ ಹಾಡು ಹೇಳಬೇಕು ಅನ್ಸುತ್ತೆ, ಚಳಿ ಬಂದಾಗ್ಲೂ ಹಾಡು ಹೇಳಬೇಕು ಅನ್ಸತ್ತೆ, ಅತಿಯಾದ ಬಿಸಿಲು ಬಂದ್ರೂ ಹಾಡು ಹೇಳೋಣ ಅನ್ಸತ್ತೆ. ಅಂದ್ರೆ ಈ ಕವಿ ಮನಸ್ಸು ಅಂತ ಹೇಳ್ತಾರಲ್ಲ, ಅದರ ಭಾವನೆಗಳೇ ಹಾಗೆ. ಮಳೆ ಬಂದ್ರೂ ಹಾಡು, ಚಳಿ ಬಂದ್ರೂ ಹಾಡು, ಬಿಸಿಲಾದ್ರೂ ಹಾಡು. ಈಗ ಈ ಮಳೆಗೆ ಒಂದು ಹಾಡನ್ನ ಬೇಕು ಅಂತ ಅನಿಸ್ತಾ ಇದೆ. ಎಲ್ಲ ಹಕ್ಕಿಗಳು ನೋಡಿ ಅಲ್ಲಿ ಮರದ ಮೇಲೆ ಸೇರ್ಕೊಂಡ್ಬಿಟ್ಟಿದೆ. ಅವುಗಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಪಾಪ. ಮೈಯೆಲ್ಲ ಒದ್ದೆ ಪಾಪ. ಆಹಾ, ಈ ಮಳೆಯಲಿ ನಾ ಹೇಗೆ ನೆನೆಯಲಿ, ಈ ಮಳೆಯಲಿ ನ ಹೇಗೆ ನೆನೆಯಲಿ, ಕೆಮ್ಮು ಬಾರದೆ ಶೀತವಾಗದೆ ಎನ್ನ ಕಾಡದೆ ಇರುವುದೇ ಈ ಮಳೆಯಲಿ ಚಳಿಗಾಲದ ಹೊತ್ತಲಿ ಈ ಮಳೆಯಲಿ. <laughs> ನೋಡಿದ್ರಾ ನಮ್ಮ ಮಲೆನಾಡಿನ ಅಕಾಲಿಕ ಮಳೆ, ಇದು ಚಂಡಮಾರುತದ ಸೈಡ್ ಎಫೆಕ್ಟ್ ಅಂತೆ ಬರ್ತಾ ಇದೆ. ಈಗ ತಾನೇ ದೊಡ್ಡದೊಂದು ಮಳೆಯ ಸರ್ವು ಬಂದ್ಬಿಟ್ಟು ಹಾಗೆ ನಿಲ್ತಾ ಇದೆ. ಎಲ್ಲರ ಜೊತೆಗೆ ಒಂದು ಲೈವ್ ಮಳೆಯನ್ನ ತೋರ್ಸ್ಬಿಡೋಣ ಅಂತ ಹೇಳಿ ಮನಸ್ಸಿಗೆ ಅನ್ಸ್ಬಿಟ್ಟು ಹಾಗೆ ವಿಡಿಯೋವನ್ನ ಆನ್ ಮಾಡಿದೆ. ಮಳೆ ಬರ್ತಾ ಇದೆ, ಹಕ್ಕಿಗಳೆಲ್ಲ ಕೂಕ್ಕೊಳ್ತಾ ಇದೆ, ಅದ್ರ ಪಾಡಿಗೆ ಅವು ಮರದಲ್ಲಿ ಕೂತ್ಕೊಂಡು ರೆಸ್ಟ್ ತಕೊಳ್ತಾ ಇದ್ದಾವೆ. ಸಡನ್ ಆಗಿ ಬಿಸಿಲು ಮಳೆ ಬಂದ್ಬಿಟ್ರೆ ಅವುಗಳಿಗೂ ಕಂಗಾಲು. ಎಲ್ಲ ಬೇರೆ ಪ್ರಾಣಿಗಳನ್ನ ಕೂಡ ಎಚ್ಚರಿಸ್ತವೆ. ಈ ಪ್ರಾಣಿ ಅಂತ ಬಂದಾಗ ನೆನಪಾಯ್ತು, ಕಾಗೆಗಳು. ಸಹಜವಾಗಿ ಎಲ್ಲಾ ಪಕ್ಷಿಗಳು ಕೂಡ ಅಚಾನಕ್ಕಾಗಿ ಭೂಕಂಪ ಆಗುವ ಸಂದರ್ಭ ಇರ್ಬೋದು, ಸಡನ್ ಆಗಿ ಮಳೆ ಬರುವ ಮುನ್ಸೂಚನೆ ಇರ್ಬೋದು, ಏನೋ ಒಂದು ಶಬ್ದ ಅಥವಾ ಇನ್ನೇನೋ ಒಂದು ದೊಡ್ಡ ದೊಡ್ಡ ಪ್ರಾಣಿಗಳ ಹಿಂಡು, ಹೀಗೇನಾದ್ರೂ ಅಚಾನಕ್ಕಾಗಿ ಏನಾದ್ರೂ ಅವಘಡಗಳು ಸಂಭವಿಸುತ್ತೆ ಅಂತ ಹೇಳಿದಾಗ ಅವು ಸೂಕ್ಷ್ಮವಾಗಿ ಕೂಗ್ಕೊಳ್ಳುತ್ತೆ. ಈಗ ಕಾಗೆಗಳು ಅಲ್ಲಿ ಬೇರೆ ಬೇರೆ ಪಕ್ಷಿಗಳೆಲ್ಲ ಕೂಗ್ಲಿಕ್ಕೆ ಶುರು ಮಾಡಿದೆ. ಸಡನ್ ಆಗಿ ಮಳೆ ಬಂದ್ಬಿಟ್ಟಾಗ ಏನೋ ಆಗ್ಬಿಟ್ಟಿದೆ ಅನ್ನೋ ಒಂಥರ ಧಾವಂತ, ಅಂದ್ರೆ ಭಯ, ಏನೋ ದಿಗ್ಲು, ಅವು ಬೇರೆಯವಕ್ಕೆಲ್ಲ ಸೂಕ್ಷ್ಮವನ್ನ ತಿಳಿಸ್ತಾವೆ. ನಮಗೂ ಕೂಡ ಅವಾಗ ಗೊತ್ತಾಗತ್ತೆ. ಒಂದ್ 5 ನಿಮಿಷದ ಮೊದ್ಲು ಸಣ್ಣ ಗಾಳಿ ಬೀಸಿ ಮೋಡ ಆಗಿ ಇನ್ನೇನ್ ಮಳೆ ಬರ್ಬೇಕು ಅಂದಾಗ ಕಾಗೆಗಳು ಕಾ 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 ಅಂತ ಹೇಳ್ಬಿಟ್ಟು ಮರ ಹತ್ಕೊಳ್ತಾ ಇದ್ವು. ಸಡನ್ ಆಗಿ ಮಳೆ ಬಂತು. ಎಷ್ಟೊಂದು ಪಕ್ಷಿ ಪ್ರಾಣಿಗಳು ಕೂಡ ಎಷ್ಟು ಸೂಕ್ಷ್ಮವಾಗಿ ನಮಗೆ ಅರಿವನ್ನ ಮೂಡಿಸ್ತಾವೆ ಅನ್ನೋದಕ್ಕೆ ಇದೊಂದು ಚಂದದ ಉದಾಹರಣೆ. ಸರಿ ಸ್ನೇಹಿತರೆ, ಮಳೆ ನಿಲ್ತಾ ಇದೆ. ಇಂದಿನ ಈ ಸಣ್ಣ ಮಳೆಗಾಲ, ಚಳಿಗಾಲದ ಮಳೆಗಾಲವನ್ನ ನಿಮ್ಗೆ ತೋರಿಸ್ತಾ ತೋರಿಸ್ತಾ ಈ ಕ್ಷಣ ಈ ಒಂದು ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಶುಭವಾಗ್ಲಿ, ಟಾಟಾ, ಬಾಯ್ ಬಾಯ್, ನಗ್ತಾ ಇರಿ. ಮತ್ತೊಮ್ಮೆ ವಿಶೇಷವಾಗಿರುವಂತಹ ಮಾಹಿತಿ ಜೊತೆಗೆ ನಿಮ್ಮೊಡನೆ ಮತ್ತೆ ಬಂದು ಸೇರ್ಕೊಳ್ತೇನೆ ಮಾತಾಡ್ಲಿಕ್ಕೆ. ಧನ್ಯವಾದಗಳು.